ನಮಸ್ತೆ ಪ್ರಿಯ ವೀಕ್ಷಕರೇ, ನೀವೀಗಿಲ್ಲಿ ನೋಡ್ತಿರುವಂಥ ಈ ಒಂದು ಹುಳ ಮಳೆಗಾಲಕ್ಕೆ ಜಾಸ್ತಿ ಆಗಂಥದ್ದು. ಇದು ಒಂದು ರೀತಿ ಅಷ್ಟಪದಿ ಇದ್ದಂಗಿದೆ ನೋಡಿ ಇದು. ಇದು ನಾವಿಲ್ಲೊಂದು ಪ್ರವಾಸ ಬಂದಿದ್ದೀವಿ ಸಾವೆಹಕ್ಲು ಡ್ಯಾಮ್ ಹತ್ರ. ಆ ಕಟ್ಟೆ ಮೇಲೆ ಇರುವಂಥ ಒಂದು ಕೀಟ. ಕೀಟ ಅಂದರೆ ಇದು ಹಾರುತ್ತೋ ಇಲ್ಲೋ ಗೊತ್ತಿಲ್ಲ. ಇವರೇ ಇದ್ರದ್ದು ಹೆಸರು ಗೊತ್ತಾ ಹುಳದ್ದು?
ಜೀರುಗುಂಬೆ ಜೀರುಗುಂಬೆ.
ಹಾಂ, ಜೀರ್ಗುಂಬೆ.
ಹಾಂ, ಇದು ಜೀರ್ಗುಂಬೆ ಅಲ್ಲ.
ಜೀರ್ಗುಂಬೆ ಓಡುಳ.
ಹೌದು ಮೇಡಮ್, ದೊಡ್ಡದು ಅಷ್ಟೆ.
ಏ ಹಾರುತ್ತೆ ಜೀರ್ಗುಂಬೆ ಆದರೆ.
ಏ
ಅದು ಕೆಟ್ಟ ವಾಸನೆ ಬರುತ್ತೆ ಜೀರ್ಗುಂಬೆ ಆದರೆ. ಇದೇನಂತ ವಾಸನೆ ಬರ್ತಿಲ್ಲ.
ಇಲ್ಲ, ಇದು ಜೀರುಗುಂಬೆ ಜಾತಿದೆ.
ಆಮೇಲೆ ಎಷ್ಟು ಚಂದ ಇಲ್ಲಿ ಸಣ್ಣ ಸಣ್ಣ ಆರ್ಕಿಡ್ಸ್ ಥರ ಆರ್ಕಿಡ್ಸ್ ಥರ ಹೂಗಳು. ನಮ್ಮ ಮಲೆನಾಡಿನ ನೋಟವೇ ನೋಟ. ಎಷ್ಟು ವಿಚಾರಗಳು ಸಿಗುತ್ತೆ ನೋಡೋಕ್ಕೆ, ಮಾತಾಡೋಕ್ಕೆ, ಫೋಟೋಗೆ. ಇದು ಇಳ್ಕೊಂಡು ಎಲ್ಲೋ ಹೋಗ್ತಾ ಇದೆ, ತಂದೆ ಎಲ್ಲೋ ಮನೆ ಇದೆ ಅನ್ಸುತ್ತಿದ್ರದ್ದು. ಓ, ಗೂಡು ಮಾಡ್ಕೊಂಡಿದೆ. ಹೌದು, ಇಲ್ಲೆಲ್ಲ ಗೂಡಿದೆ, ಎಲ್ಲಿ ಹೋಗ್ತಿದೆ ನೋಡಿದ್ರಲ್ಲ ವೀಕ್ಷಕರೇ. ಇದ್ರ ಹೆಸರು ಗೊತ್ತಿಲ್ಲ ನನಗೆ. ಒಟ್ಟು ಮೈ ಮೇಲೆ ಗೀಟ್ ಗೀಟ್ ಗೀಟಿದೆ. ನಿಮ್ದು ಇರಲಿ ಅಂತ ವಿಡಿಯೋ ಮಾಡಿದ್ದೀನಿ. Thank you so much.